ಪ್ರತಿಯೊಬ್ಬರು ಕೂಡ ಡ್ರೋನ್ ಪ್ರತಾಪ್ ಅವರನ್ನ ನೋಡಿ ಎಂಜಾಯ್ ಮಾಡ್ತಿದ್ದಾರೆ, ತುಂಬಾನೇ ಸಪೋರ್ಟ್ ಕೂಡ ಮಾಡ್ತಿದ್ದಾರೆ. ಅದೇ ರೀತಿ ಇವರು ತಂದೆ ತಾಯಿ ಕೂಡ ಇವತ್ತು ಬಂದಿದ್ದು ಬಹಳಷ್ಟು ಖುಷಿ ಪಡುವಂತಹ ವಿಚಾರ ಅಂತ ಹೇಳ್ಬೋದು. ಈಗ ಸರ್ಪ್ರೈಸ್ ಗಿಫ್ಟ್ ಅನ್ನು ಕೂಡ ತಗೊಬಂದಿದ್ದಾರೆ. ಏನಪ್ಪಾ ಅಂದ್ರೆ ದೇವರು ಅಂದ್ರೆ ತುಂಬಾನೇ ಇಷ್ಟ ಪ್ರತಾಪ್ ಅವರಿಗೆ. ದೇವರ ಪೂಜೆಯನ್ನು ಕೂಡ ಮಾಡಿಸ್ಕೊಂಡ್ಬಂದು ಕುಂಕುಮವನ್ನು ಕೂಡ ತಗೊಬಂದಿದ್ದಾರೆ, ಪ್ರಸಾದ ಆಗಿರ್ಬೋದು. ಸೊ ಮನೆಯಿಂದ ಒಂದು ಸ್ವೀಟ್ ಅನ್ನು ಕೂಡ ಮಾಡ್ಕೊ ಬಂದಿದ್ದಾರೆ. ಸ್ವೀಟ್ ಖಾರ ಎಲ್ಲವನ್ನೂ ಕೂಡ ಸ್ವಲ್ಪ ತಿಂಡಿ ತಿನಿಸುಗಳನ್ನು ಕೂಡ ತಗೊಬಂದು ಡ್ರೋನ್ ಪ್ರತಾಪ್ ಅವರಿಗೆ ಕೊಟ್ಟಿದ್ದಾರೆ. ಬಹಳಷ್ಟು ಖುಷಿಕರ ಪಡುವಂತಹ ಸಂಗತಿ, ತುಂಬಾನೇ ಎಂಜಾಯ್ ಮಾಡಿದ್ದಾರೆ ಒಂದು ಮನೆಯಲ್ಲಿ ಡ್ರೋನ್ ಪ್ರತಾಪ್ ಅವರ ತಂದೆ ತಾಯಿ. ಬೇರೆ Family ಮೆಂಬರ್ಸ್ ಜೊತೆ ಕೂಡ ಭಾಗಿಯಾಗ್ತಾರೆ, ಕಂಟೆಸ್ಟೆಂಟ್ಸ್ ಗಳನ್ನ ಮಾತನಾಡಿಸ್ತಾರೆ, ಮೀಟ್ ಮಾಡ್ತಾರೆ. ಅದ್ಭುತ ಕ್ಷಣವನ್ನ, ಸುಂದರ ಕ್ಷಣವನ್ನ ಈ ದೊಡ್ಡದಾಗಿರುವಂತಹ ಮನೆಯಲ್ಲಿ ಕಳೀತಾರೆ. ಬಿಗ್ ಬಾಸ್ ಮನೆ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದು, ಸಿಕ್ಕಾಪಟ್ಟೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ದೊಡ್ಡದು ಅಂತಾನೆ ಹೇಳ್ಬೋದು. ಇಡೀ ಕಂಪ್ಲೀಟ್ ಸೀಸನ್ ನಾವು ಹೋಲ್ಸ್ಕೊಂಡ್ರೆ ಈ ಸೀಸನ್ ತುಂಬಾನೇ ದೊಡ್ಡದಾಗಿರುವಂತಹ ಮನೆಯನ್ನ ಕೊಟ್ಟಿದ್ದಾರೆ, ಮಾಡಿಕೊಟ್ಟಿದ್ದಾರೆ. ಪ್ರತಾಪ್ ತುಂಬಾ ಚೆನ್ನಾಗಿ ಭಾಗಿಯಾಗ್ತಿದ್ದಾರೆ, ಅದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಜೊತೆಗೆ ಅದ್ಭುತವಾದಂತಹ ಕ್ಷಣವನ್ನ ತಂದೆಯೊಟ್ಟಿಗೆ ಕಳೀತಾರೆ, ಕ್ಷಮೆಯನ್ನು ಕೂಡ ಕೇಳ್ತಾರೆ, ಸಾರಿಯನ್ನು ಕೂಡ ಕೇಳ್ತಾರೆ, ಸಪರೇಟ್ ಆಗಿ ಕೂಡ ಆರಾಮಾಗಿ ಕುತ್ಕೊಂಡು ಮಾತನಾಡ್ತಾರೆ, ತಂದೆ ಹೆಗಲ ಮೇಲೆ ಕೂಡ ಮಲ್ಕೋತಾರೆ. ಸೊ ಈ ರೀತಿಯ ಸಮಯವನ್ನ ಕಳೀತಾರೆ ಪ್ರತಾಪ್ ಅವರು. ಸೊ ತಂದೆ ಮಗ ಎಲ್ಲವೂ ಕೂಡ ಒಂದಾಗಿದ್ದು ಬಹಳಷ್ಟು ಜನರಿಗೆ ಖುಷಿ ತರಿಸಿದೆ. ಅದ್ಭುತ ಕ್ಷಣ, ಸುಂದರ ಕ್ಷಣ ಅಂತಾನೆ ಹೇಳ್ಬೋದು. ಫ್ಯಾನ್ಸ್ಗಳಿಗೂ ಕೂಡ ತುಂಬಾನೇ ಖುಷಿ ಆಯ್ತು. ಎರಡು ದಿನಗಳಿಂದ ವೆಯ್ಟ್ ಮಾಡ್ತಿದ್ರು ಯಾವಾಗ ಪ್ರತಾಪ್ Family ಬರುತ್ತೆ ಅಂತ. ಈ ಒಂದು ದಿವಸ ಬರ್ತಾ ಇದೆ, ಒಂದು ಖುಷಿಯ ಕ್ಷಣ, T R P next level ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.